ಜರ ನಿಂದ್ರ, ಜರ ಸರ್.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಮನುಕುಲೋದ್ಧಾರಕ ಬಸವಣ್ಣನವರಿಗೆ, ಲಿಂಗಾಯತ ಧರ್ಮ ಸಂಸ್ಥಾಪಕ ಗುರು ಬಸವಣ್ಣನವರಿಗೆ, ತ್ರಿಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ನಮ್ಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಜಯಂತ್ಯೋತ್ಸವದ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಂದಿರು ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುವುದರ ಜೊತೆಗೆ ಇವತ್ತಿನ ಜಯಂತ್ಯೋತ್ಸವದ ಕಾರ್ಯಕ್ರಮ ಈಗ ಆರಂಭಗೊಳ್ತಾ ಇದೆ. ಪರಮ ಪೂಜ್ಯ ಗುರುಬಸವ ಪಟ್ಟದೇವರು ಪೂಜ್ಯರ ಸನ್ನಿಧಾನದಲ್ಲಿ ಈಗ ಮುಂಜಾನೆ ಈ ಒಂದು ಧ್ವಜಾರೋಹಣ ಜೊತೆಗೆ ಬಸವ ಗುರುವಿನ ಪೂಜೆಯೊಂದಿಗೆ ಜಯಂತ್ಯೋತ್ಸವಕ್ಕೆ ಚಾಲನೆ ದೊರೆತಲಿದೆ. ಈಗಾಗಲೇ 2 ದಿವಸಗಳ ಕಾರ್ಯಕ್ರಮ ಚನ್ನಬಸವಾಶ್ರಮದಲ್ಲಿ ನೆರವೇರ್ತಾ ಇದ್ದು, ಇವತ್ತು ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಪರಮ ಪೂಜ್ಯರು ಜೊತೆಗೆ ಬಂದಂತಹ ಎಲ್ರಿಗೂ ಹಾರ್ದಿಕವಾಗಿ ಬರಮಾಡಿಕೊಂಡು ಭಕ್ತಿಪೂರ್ವಕವಾಗಿ ಪೂಜ್ಯರಿಗೆ ಶರಣಾರ್ಥಿಗಳನ್ನ ತಿಳಿಸ್ತಾ ಈಗ ಕಾರ್ಯಕ್ರಮ ಆರಂಭಗೊಳ್ತಾ ಇದೆ. ಬಂದಿರತಕ್ಕಂಥ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕವಾಗಿ ಸ್ವಾಗತ.
ಆತ್ಮೀಯ ಶರಣ ಬಂಧುಗಳೇ, ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವದ ಈ ಕಾರ್ಯಕ್ರಮದ ಆರಂಭದಲ್ಲಿ ಮೊದಲಿಗೆ ಒಂದು ವಚನ ಗಾಯನದೊಂದಿಗೆ ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಆರಂಭಗೊಳ್ತಾ ಇದೆ. ವೇದಿಕೆ ಮೇಲೆ ನಮ್ಮ ಮಲ್ಲಮ್ಮ ಆರ್ ಪಾಟೀಲ್ ಅವರು, ತಾಯಿಯವರು ಈ ಸಂದರ್ಭದಲ್ಲಿ ಒಂದು ವಚನ ಗಾಯನವನ್ನ ಹಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ.
ತೋರಣವ ಕಟ್ಟಿ ಷಡು ಸಮ್ಮಾರ್ಚನೆಯ ಮಾಡಿ, ಗುಡಿ ತೋರಣವ ಕಟ್ಟಿ ಷಡು ಸಮ್ಮಾರ್ಚನೆಯ ಮಾಡಿ, ರಂಗವಲಿಯ ನಿಕ್ಕಿ ಉಘೆ ಚಾಂಗುಬಲ ಎಂಬೆ, ಉಘೆ ಚಾಂಗುಬಲ ಎಂಬೆ, ಇಂದೆನ್ನ ಮನೆಗೆ ನಮ್ಮ ಸಂಗನ ಶರಣರು ತಮ ಒಕ್ಕೂದಣಿಕ್ಕಿ ಸಲಹುವರಾಗಿ, ತಮ ಒಕ್ಕೂದಣಿಕ್ಕಿ ಸಲಹುವರಾಗಿ, ಈದೆನ್ನ ಮನೆಗೆ, ಇಂದೆನ್ನ ಮನೆಗೆ ಶರಣು.